ನಮಸ್ತೆ ಸ್ನೇಹಿತರೆ, ಇವತ್ತಿನ ಕ್ಲಾಸಲ್ಲಿ ಭೂಗೋಳಶಾಸ್ತ್ರ ವಿಷಯಕ್ಕೆ ಸಂಬಂಧಪಟ್ಟಂತಹ ಬಹು ಆಯ್ಕೆ ಪ್ರಶ್ನೆ ಉತ್ತರ ಡಿಸ್ಕಷನ್ ಮಾಡ್ಕೊತ ಹೋಗೋಣ. ಸೊ ಪೊಲೀಸ್ ಸಬ್ ಇನ್ಸ್ಪೆಕ್ಟರ್ ಹುದ್ದೆಗೆ ಸಂಬಂಧಪಟ್ಟಂತಹ 2002ರ ಮಾಡೆಲ್ ಕ್ವಶನ್ ಪೇಪರ್ ಡಿಸ್ಕಷನ್ ಮಾಡ್ತಾ ಇದ್ದೀನಿ. ಸೊ ಟೋಟಲ್ ಆಗಿ 2002ರಲ್ಲಿ ಎರಡು ಮಾಡೆಲ್ ಕ್ವಶನ್ ಪೇಪರ್ ಇದೆ. So model question paper 1 already discussion ಮಾಡಿದ್ದೀನಿ. ಸೊ ಇದು ಎರಡನೇ ವಿಡಿಯೋ. ಸೊ ಅದೇ ರೀತಿ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ CAD Design in Kannada YouTube channel and I am Ramesh Chauhan. So ಹಾಗಾದರೆ ವಿತೌಟ್ ವೇಟಿಂಗ್ let's start ಮಾಡ್ತಾ ಇದ್ದೀನಿ. ಸೊ ಮೊದಲನೇ ಪ್ರಶ್ನೆ ಹೀಗಿದೆ: ರಾತ್ರಿಯಲ್ಲಿ ಅತಿ ಪ್ರಕಾಶಮಾನವಾದ ನಕ್ಷತ್ರ ಯಾವುದು ಅಂತೇಳಿ ಕೇಳಿದ್ದಾರೆ. ನೋಡಿ ಸ್ನೇಹಿತರೆ, ರಾತ್ರಿಯಲ್ಲಿ ಅತಿ ಪ್ರಕಾಶಮಾನವಾದಂತಹ ನಕ್ಷತ್ರ ಯಾವುದು ಅಂತೇಳಿ ಕೇಳಿದ್ದಾರೆ. ಸೊ ಆಪ್ಷನ್ಸ್ ನೋಡೋಣ ಸ್ನೇಹಿತರೆ. ಸೊ ಆಪ್ಷನ್ಸ್ ಎ is Capella ಅಂತೇಳಿ ಕೊಟ್ಟಿದ್ದಾರೆ. Options B Vega, Canopus and Sirius ಅಂತೇಳಿ ನಮಗೆ ನಾಲ್ಕು ಆಪ್ಷನ್ಸನ್ನು ಕೊಟ್ಟಿದ್ದಾನೆ. ಸೊ ಇದಕ್ಕೆ ಸರಿಯಾದಂತಹ ಉತ್ತರ ಬಂದು ಸೀರಿಯಸ್, ಇದು ಸರಿಯಾದಂತಹ ಉತ್ತರ ಆಗುತ್ತೆ. ಸೊ ರಾತ್ರಿಯಲ್ಲಿ ಅತಿ ಪ್ರಕಾಶಮಾನವಾದಂತಹ ನಕ್ಷತ್ರ ಕೇಳಿದಾಗ ನಮಗೆ ಸೀರಿಯಸ್ ಇದು ಸರಿಯಾದಂತಹ ಉತ್ತರ ಆಗುತ್ತೆ. ಸೊ ಅದೇ ರೀತಿ ಎರಡನೇ ಪ್ರಶ್ನೆ ನೋಡಿ ಸ್ನೇಹಿತರೆ, ಭೂಮಿಯಲ್ಲಿ ಅತ್ಯಂತ ಹೇರಳವಾಗಿ ದೊರೆಯುವಂತಹ ಲೋಹ ಯಾವುದು ಅಂತೇಳಿ ಕೇಳಿದ್ದಾರೆ. ಭೂಮಿಯಲ್ಲಿ ಅತ್ಯಂತ ಹೇರಳವಾಗಿ ದೊರೆಯುವ ಲೋಹ ಯಾವುದು ಅಂತೇಳಿ ಕೇಳಿದ್ದಾರೆ. ಸೊ ಆಪ್ಷನ್ಸ್ ನೋಡೋಣ ಸ್ನೇಹಿತರೆ. ಆಪ್ಷನ್ಸ್ ಎ ಕಬ್ಬಿಣ, ಆಪ್ಷನ್ಸ್ ಬಿ ತಾಮ್ರ, ಆಪ್ಷನ್ ಸಿ ಚಿನ್ನ ಆ್ಯಂಡ್ ಕೊನೆಯದಾಗಿ ಅಲ್ಯೂಮಿನಿಯಂ ಅಂತೇಳಿ ನಮಗೆ ನಾಲ್ಕು ಆಪ್ಷನ್ಸನ್ನು ಕೊಟ್ಟಿದ್ದಾರೆ. ಸೊ ಇದಕ್ಕೆ ಸರಿಯಾದಂತಹ ಉತ್ತರ ಸ್ನೇಹಿತರೆ ಅಲ್ಯೂಮಿನಿಯಂ. ಸೊ ಅಲ್ಯೂಮಿನಿಯಂ ಇದು ಸರಿಯಾದಂತಹ ಉತ್ತರವಾಗುತ್ತೆ. ಸೊ ಭೂಮಿಯಲ್ಲಿ ಅತ್ಯಂತ ಹೇರಳವಾಗಿ ದೊರೆಯುವ ಲೋಹ ಅಲ್ಯೂಮಿನಿಯಂ, ಇದು ಸರಿಯಾದಂತಹ ಉತ್ತರ. ಸೊ ಅದೇ ರೀತಿ ಪ್ರಶ್ನೆ 3 ನೋಡಿ ಸ್ನೇಹಿತರೆ, ಹಜಾರಿಬಾಗ್ ರಾಷ್ಟ್ರೀಯ ಉದ್ಯಾನವಿರುವಂತಹ ರಾಜ್ಯ ಯಾವುದು ಅಂತೇಳಿ ಕೇಳಿದ್ದಾರೆ. ಹಜಾರಿಬಾಗ್ ರಾಷ್ಟ್ರೀಯ ಉದ್ಯಾನವಿರುವಂತಹ ರಾಜ್ಯ ಯಾವುದು ಅಂತೇಳಿ ಕೇಳಿದ್ದಾರೆ. ಸೊ ಆಪ್ಷನ್ಸ್ ನೋಡೋಣ ಸ್ನೇಹಿತರೆ. Options A Uttar Pradesh, options B Rajasthan, option C Jharkhand and options D is ನಮಗೆ ಅಸ್ಸಾಂ ಅಂತೇಳಿ ಕೊಟ್ಟಿದ್ದಾರೆ. ಸೊ ಇದಕ್ಕೆ ಸರಿಯಾದಂತಹ ಉತ್ತರ ಬಂದು ಆಪ್ಷನ್ ಸಿ ಜಾರ್ಖಂಡ್, ಇದು ಸರಿಯಾದಂತಹ ಆಯ್ಕೆಯಾಗುತ್ತೆ. ಅದೇ ರೀತಿ ನಾಲ್ಕನೇ ಪ್ರಶ್ನೆಗೆ ಹೋಗೋಣ ಸ್ನೇಹಿತರೆ. ನೋಡಿ, ನಾಲ್ಕನೇ ಪ್ರಶ್ನೆ ಹೀಗಿದೆ: ಜಪಾನ್ ದೇಶದ ಸಂಸತ್ತು ಕರೆಯಲ್ಪಡುವುದು ಸೊ ಯಾವ ಒಂದು ಹೆಸರಿನಿಂದ? ನೋಡಿ ಸ್ನೇಹಿತರೆ, ಜಪಾನ್ ದೇಶದ ಸಂಸತ್ತು ಯಾವ ಒಂದು ಹೆಸರಿನಿಂದ ಕರೆಯಲ್ಪಡುವುದು? ಸೊ ಆಪ್ಷನ್ಸ್ ನೋಡೋಣ ಸ್ನೇಹಿತರೆ. ಆಪ್ಷನ್ಸ್ ಮೊದಲನೇ ಆಪ್ಷನ್ಸ್ ಬಂದು ಡಯಾಟ್ ಅಂತೇಳಿ ಕೊಟ್ಟಿದ್ದಾರೆ. Options B Sejm, option C Dáil and Congress ಅಂತೇಳಿ ನಾಲ್ಕು ಆಪ್ಷನ್ಸನ್ನು ಕೊಟ್ಟಿದ್ದಾರೆ. ಸೊ ಇದಕ್ಕೆ ಸರಿಯಾದಂತಹ ಉತ್ತರ ಬಂದು ಆಪ್ಷನ್ಸ್ ಎ ಡಯಾಟ್, ಇದು ಸರಿಯಾದಂತಹ ಉತ್ತರವಾಗುತ್ತೆ. ಸೊ ಅದೇ ರೀತಿ ಐದನೇ ಪ್ರಶ್ನೆ ನೋಡಿ ಸ್ನೇಹಿತರೆ, ಓಜೋನ್ ಇದರ ಒಂದು ರೂಪ.
ಸೊ ಓಜೋನ್ ಇದರ ಒಂದು ರೂಪ ಯಾವುದು ಅಂತೇಳಿ ಕೇಳಿದ್ದಾರೆ. ಸೊ ಆಪ್ಷನ್ಸ್ ನೋಡೋಣ ಸ್ನೇಹಿತರೆ. ಆಪ್ಷನ್ಸ್ ಎ ಇಂಗಾಲ, ಆಪ್ಷನ್ಸ್ ಬಿ ಸಾರಜನಕ, ಆಪ್ಷನ್ ಸಿ ಆಮ್ಲಜನಕ ಆ್ಯಂಡ್ ಆಪ್ಷನ್ಸ್ ಡಿ is ಗಂಧಕ ಅಂತೇಳಿ ನಾಲ್ಕು ಆಪ್ಷನ್ಸನ್ನು ಕೊಟ್ಟಿದ್ದಾರೆ. ಸೊ ಓಜೋನ್ ಇದರ ಒಂದು ರೂಪ ಅಂತೇಳಿ ಕೇಳಿದಾಗ ಇದಕ್ಕೆ ಸರಿಯಾದಂತಹ ಉತ್ತರ ಆಮ್ಲಜನಕ ಸರಿಯಾದಂತಹ ಆಯ್ಕೆಯಾಗುತ್ತೆ. ಆಮ್ಲಜನಕ ಓಜೋನ್ ಇದರ ಒಂದು ರೂಪವಾಗಿದೆ. ಸೊ ಅದೇ ರೀತಿ ಆರನೇ ಪ್ರಶ್ನೆ ನೋಡಿ ಸ್ನೇಹಿತರೆ, ಕೇಂದ್ರೀಯ ಔಷಧ ಸಂಶೋಧನಾ ಸಂಸ್ಥೆ ಇರುವಂತಹ ಸ್ಥಳ, ಕೇಂದ್ರೀಯ ಔಷಧ ಸಂಶೋಧನಾ ಸಂಸ್ಥೆ ಇರುವಂತಹ ಸ್ಥಳ ಯಾವುದು ಅಂತೇಳಿ ಕೇಳಿದ್ದಾರೆ. ಸೊ ಆಪ್ಷನ್ಸ್ ನೋಡೋಣ. Options A Hyderabad, Kolkata and option C ಬಂದು ಲಕ್ನೋ, ಇದು ಟೈಪಿಂಗ್ ಮಿಸ್ಟೇಕ್ ಆಗಿದೆ, ಆ್ಯಂಡ್ ಆಪ್ಷನ್ಸ್ ಡಿ is Pune ಸ್ನೇಹಿತರೆ. ಸೊ ಇದಕ್ಕೆ ಸರಿಯಾದಂತಹ ಉತ್ತರ ಬಂದು ಲಕ್ನೋ ಸರಿಯಾದಂತಹ ಉತ್ತರವಾಗುತ್ತೆ. ಲಕ್ನೋ, ರೈಟ್, ಲಕ್ನೋ ಇದು ಸರಿಯಾದಂತಹ ಉತ್ತರ ಆಗುತ್ತೆ, ರೈಟ್. ಅದೇ ರೀತಿ ಏಳನೇ ಪ್ರಶ್ನೆಗೆ ಹೋಗೋಣ ಸ್ನೇಹಿತರೆ. ನೋಡಿ, ಏಳನೇ ಪ್ರಶ್ನೆ ಹೀಗಿದೆ, ದಕ್ಷಿಣ ಭಾರತದ ಮ್ಯಾಂಚೆಸ್ಟರ್ ಎಂದು ಕರೆಯಲ್ಪಡುವಂತಹ ನಗರ ಯಾವುದು ಅಂತೇಳಿ ಕೇಳಿದ್ದಾರೆ. ದಕ್ಷಿಣ ಭಾರತದ ಮ್ಯಾಂಚೆಸ್ಟರ್ ಅಂತೇಳಿ ನಾವು ಯಾವ ನಗರವನ್ನು ಕರೆಯುತ್ತೇವೆ? ಸೊ ನೋಡಿ ಸ್ನೇಹಿತರೆ, ಆಪ್ಷನ್ಸ್ ಕೊಟ್ಟಿದ್ದಾನೆ. Options A Bengaluru, options B Hyderabad, option C Chennai and Coimbatore, options D is Coimbatore ಅಂತೇಳಿ ಕೊಟ್ಟಿದ್ದಾರೆ. ಸೊ ದಕ್ಷಿಣ ಭಾರತದ ಮ್ಯಾಂಚೆಸ್ಟರ್ ಅಂದರೆ ಕೊಯಮತ್ತೂರು, ಇದು ಸರಿಯಾದಂತಹ ಉತ್ತರವಾಗುತ್ತೆ. ಸೊ ಅದೇ ರೀತಿ ಎಂಟನೇ ಪ್ರಶ್ನೆಗೆ ಹೋಗೋಣ ಸ್ನೇಹಿತರೆ. ನೋಡಿ, ಭಾರತದ ಸಿಲಿಕಾನ್ ಕಣಿವೆ ಯಾವುದು ಅಂತೇಳಿ ಕೇಳಿದ್ದಾರೆ. ಭಾರತದ ಸಿಲಿಕಾನ್ ಕಣಿವೆ ಯಾವುದು ಅಂತೇಳಿ ಕೇಳಿದ್ದಾರೆ. Options A Hyderabad, options B Mumbai, option C Bengaluru and New Delhi ಕೊನೆಯದಾಗಿ ಕೊಟ್ಟಿದ್ದಾನೆ. ಸೊ ಇದು ಆಲ್ಮೋಸ್ಟ್ ಎಲ್ಲರಿಗೆ ಗೊತ್ತಿರುತ್ತೆ. ಸೊ ಇದಕ್ಕೆ ಸರಿಯಾದಂತಹ ಉತ್ತರ ಬಂದು ಬೆಂಗಳೂರು. ಅದೇ ರೀತಿ ಒಂಬತ್ತನೇ ಪ್ರಶ್ನೆಗೆ ಹೋಗೋಣ ಸ್ನೇಹಿತರೆ. ಈ ಕೆಳಗಿನ ಯಾವ ದೇಶವು ಸಾವಿರ ಸರೋವರಗಳ ಪ್ರದೇಶ ಎಂದು ಕರೆಯಲ್ಪಡುತ್ತದೆ? ಸೊ ಯಾವ ದೇಶವು ಸಾವಿರ ಸರೋವರಗಳ ಪ್ರದೇಶವಂತೇಳಿ ಕರೆಯಲ್ಪಡುತ್ತೆ? ಸೊ ಆಪ್ಷನ್ಸ್ ನೋಡೋಣ ಸ್ನೇಹಿತರೆ. ಸೊ ಮೊದಲೇ ಆಪ್ಷನ್ಸ್ ಬಂದು ನಮಗೆ ಸ್ಕಾಟ್ಲ್ಯಾಂಡ್ ಅಂತೇಳಿ ಕೊಟ್ಟಿದ್ದಾರೆ. Options B Finland, Canada and Japan ಅಂತೇಳಿ ನಾಲ್ಕು ಆಪ್ಷನ್ಸನ್ನು ಕೊಟ್ಟಿದ್ದಾನೆ. ಸೊ ಇದಕ್ಕೆ ಸರಿಯಾದಂತಹ ಉತ್ತರ ಬಂದು ಫಿನ್ಲ್ಯಾಂಡ್. ಸೊ ಫಿನ್ಲ್ಯಾಂಡ್ ಇದು ಸರಿಯಾದಂತಹ ಉತ್ತರ. ಸೊ ಅದೇ ರೀತಿ 10ನೇ ಪ್ರಶ್ನೆಗೆ ಹೋಗೋಣ ಸ್ನೇಹಿತರೆ. ನೋಡಿ, 10ನೇ ಪ್ರಶ್ನೆ ಹೀಗಿದೆ, ಧೂಮಕೇತುವು ಚಲಿಸುವ ಪಥವು ಒಂದು ಅಂತೇಳಿ ಕೇಳಿದ್ದಾರೆ. ಧೂಮಕೇತುವು ಚಲಿಸುವ ಪಥವು ಒಂದು. ಸೊ ಆಪ್ಷನ್ಸ್ ವೃತ್ತವಾಗಿರುತ್ತದೆ, ಆಪ್ಷನ್ಸ್ ಬಿ ಅಂಡಾಕೃತಿಯಾಗಿರುತ್ತದೆ, ಆಪ್ಷನ್ ಸಿ ನೇರ ರೇಖೆ ಆ್ಯಂಡ್ ಅಂಕುಡೊಂಕಾಗಿರುತ್ತೆ. ಸೊ ಇದಕ್ಕೆ ಸರಿಯಾದಂತಹ ಉತ್ತರ ಬಂದು ಸೊ ಅಂಡಾಕೃತಿಯಾಗಿರುತ್ತೆ. ಸೊ ಅಂಡಾಕೃತಿ ಅಂದರೆ ಈ ರೀತಿ. ಸೊ ಈ ರೀತಿ ಧೂಮಕೇತುವು ಚಲಿಸುವ ಪಥ ಈ ರೀತಿ ಇರುತ್ತೆ, ರೈಟ್. ಅದೇ ರೀತಿ ಇವತ್ತಿನ ಕೊನೆಯ ಪ್ರಶ್ನೆ, ಈ ಕೆಳಗಿನ ಯಾವ ರಾಜ್ಯವು ಬಾರ್ಲಿಯನ್ನು ಉತ್ಪಾದಿಸುತ್ತದೆ?
ಸೊ ಆಪ್ಷನ್ಸ್ ನೋಡೋಣ ಸ್ನೇಹಿತರೆ. So options Karnataka, Punjab, Uttar Pradesh and Kashmir ಅಂತೇಳಿ ಕೊಟ್ಟಿದ್ದಾರೆ. ಸೊ ಇದಕ್ಕೆ ಸರಿಯಾದಂತಹ ಉತ್ತರ ಬಂದು ಸ್ನೇಹಿತರೆ ಕಾಶ್ಮೀರ. ಕಾಶ್ಮೀರ ಸರಿಯಾದಂತಹ ಉತ್ತರವಾಗುತ್ತೆ, ರೈಟ್? ಸೊ ಇದಾಗಿತ್ತು ಇವತ್ತಿನ ವಿಡಿಯೋ. ಸೊ ನೆಕ್ಸ್ಟ್ ವಿಡಿಯೋದಲ್ಲಿ ಮತ್ತೆ ಸಿಗ್ತೀನಿ. Please like, share and subscribe.